ನನ್ನನ್ನು ಬೆಂಬಲಿಸುವವರ ಬೆಂಬಲ ಅದು ಕಾನೂನು ಪ್ರಕಾರ ಉಂಟ ಅಂತ ಜನ ಕೇಳಬೇಕು ಬೆಂಬಲಿಸ್ತಾರೆ ಅಂತೆಲ್ಲ ಏನು ಕೂಡ ಮಾಡ್ಬೋದಾ ಅಥವಾ ನನ್ನನ್ನು ಬೆಂಬಲಿಸಲ್ಲಂತೆಲ್ಲರೂ ಏನು ಕೂಡ ಮಾಡೋದಿರ್ಬೋದಾ ಇಂಥ ಸಮಾಜದಿಂದ ನಾವು ಬೇರೆಯವರು ಹೇಗೆ ನಾವು ದೋಷ ಯಾಕೆ ನಾವು ಬೇರೆಯವರನ್ನು ದೋಷಿಸಬೇಕು ನಾವೇ ಸರ್ ಇದ್ದೇವಾ ಇವರ ಬೆಂಬಲ ಯಾಕೆ ಬೆಂಬಲ ಇಲ್ಲಿ ಬೆಂಬಲಕ್ಕೆ ಅಂತ ಬಿಡಲಿಕ್ಕೆ ಆಗ್ತದಾ ಅಥವಾ ನಮ್ಮನ್ನು ಹಿ ಯಾಲಿಸ್ತಾನೆ ನಮಗೆ ಹೆದರಿಕೆಯಿಂದ ಕೂತ್ಕೊಳ್ಲಿಕ್ಕೆ ಆಗ್ತದಾ ವಿಚಾರ ಏನಿದೆ ಅವ್ರು ನಡುವಂಥ ಜನರ ಆರೋಗ್ಯದಲ್ಲಿ ಯಾರು ಕೂಡ ಚೆಲ್ಲಾಟ ಆಗಬಾರ್ದು ಸಣ್ಣ ವಿಚಾರ ಅಲ್ಲ ಇಟ್ಸ್ ಅ ವೆರಿ ಸೀರಿಯಸ್ ಮ್ಯಾಟರ್ ನನ್ನ ಮಗುವಿಗೆ ಯಾರೊಬ್ಬರು ಒಂದು ಇಂಜೆಕ್ಷನ್ ಕೊಟ್ಟರೆ ಏನಾಗ್ಬೋದು ಒಬ್ಬ ಮದ್ದು ಕೊಟ್ಟರೆ ನನ್ನ ನಿಮ್ಮ ಮಗುವಿಗೆ ಜ್ವರ ಅಂತ ನಾವು ಹೋಗ್ತೇವೆ ಬೋರ್ಡ್ ನೋಡಿ ಅಲ್ಲಿ ಡಾಕ್ಟ್ರಲ್ಲದೊಂದು ಮದ್ದು ಕೊಟ್ಟರೆ ನಿಮ್ಮ ಪರಿಸ್ಥಿತಿ ಅನ್ನೋದು ಮಗುವುದು ಈಗೆಲ್ಲ ಗೂಗಲ್ ಡಾಕ್ಟರ್ ಅವರು ಇದ್ದಾರೆ ಗೂಗಲ್ ನೋಡಿ ಮದ್ದು ಕೊಡ್ತಾರೆ ಒಂದು ಕಡೆ ತಮ್ಮನ್ನು ಮೇಲೆ ರಾಜಕೀಯ ರಾಜಕೀಯ ಅಂತ ಅಂತ ಪ್ರೇರಿತ ಅದು ನನ್ನ ತಪ್ಪಲ್ಲ ಆ ಒಂದು ಮನೋಭಾವದ ಮನಸ್ಸಿರುವವರ ತಪ್ಪು ದಾಳಿ ಮಾಡಿದಾಗ ಅವರಿಗೆ ಲೈಸೆನ್ಸ್ ಉಂಟ ಅಂತ ನೀವು ಜನರು ಕೇಳಬೇಕು ಆರೋಗ್ಯಕ್ಕೆ ನೋಡಿ ಒಂದು ಹೋಟೆಲನ್ನು ಲೈಸೆನ್ಸ್ ಎಲ್ಲ ನಡೆಸಬಹುದು ಅಥವಾ ಸಿಬ್ಬಂದಿ ಇಲ್ಲದೆ ಯಾರು ಮ್ಯಾನೇಜ್ ಮಾಡ್ಬೋದು ಆರೋಗ್ಯ ಅಂತ ಹೇಳಿದೆ ಮತ್ತು ಈ ರೀತಿಯ ಪಾಲಿಕ್ಲಿನಿಕನ್ನು ಇಡೀ ಸ್ಟೇಟ್ನಲ್ಲಿ ಇವತ್ತು ರೇಡ್ ಆಗ್ತಾ ಇವತ್ತಿದೆ ಕ್ವ್ಯಾಕ್ಸ್ ಬಗ್ಗೆ ಹಾಗ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಸಮಸ್ಯೆ ಇಲ್ಲಿ ಕಡಿಮೆ ಬೇರೆ ಕಡೆಯಲ್ಲಿ ಯಾವ ಡಾಕ್ಟ್ರು ಇಲ್ಲ ಇವರೇ ಅವರಿಗೆ ಇದಾಗುವಂಥದ್ದು ಸೊ ನಾನು ಕೂಡ ಹೆಲ್ತ್ ಮಿನಿಸ್ಟರ್ ಆಗಿದ್ದವ ನಾನು ಒಂದೇ ದಿವಸ ಸೈನೋಕೆ ಎಂಚು ರೇಡ್ ಮಾಡಿಸಿದ್ದೇನೆ ಎಂಟರ್ ಸ್ಟೇಟಲ್ಲಿ ಆಲ್ ಕ್ವ್ಯಾಕ್ಸ್ ಇದಕ್ಕೆ ಅಂದರೆ ಇಂಥ ಒಂದು ಪಾಲಿಕ್ಲಿನಿಕ್ ಅಥವಾ ಇದಕ್ಕೆ ಹೋಗೋರು ಯಾರು ಶ್ರೀಮಂತರು ಹೋಗ್ತಾರಾ ಇಲ್ಲ ಅವ್ರಿಗೆ ಗೊತ್ತಿದೆ ಅಲ್ಲಿ ಶಿಕ್ಷಣ ಪಡೆದವ್ರು ಹೋಗ್ತಾರಾ ಅವ್ರಿಗೆ ಕೂಡ ಗೊತ್ತಿದೆ ಅಲ್ಲಿ ಹೋಗೋರು ಬಡವರು ಮತ್ತು ಮುಗ್ಧವರು ಅವ್ರು ಬರೀ ಮೋಡ್ ನೋಡಿ ಹೋಗೋದು ಅದು ಕಾನೂನು ಪ್ರಕಾರ ಇದ್ದು ಅದಕ್ಕೆ ಕೆ ಪಿ ಎಮ್ ಆ್ಯಕ್ಟ್ ಪ್ರಕಾರ ಲೈಸೆನ್ಸ್ ಇದ್ದು ಅಲ್ಲಿ ಡಾಕ್ಟ್ರು ಇದ್ದರೆ ಇಂಜೆಕ್ಷನ್ ನರ್ಸಸ್ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ ಈ ನರ್ಸ್ ಕಲಿಯೋದವ್ರು ಕೂಡ ಮಕ್ಕಳಿಗೆ ಇಂಜೆಕ್ಷನ್ ಹುಡುಕಲಿಕ್ಕೆ ಪ್ರಾರಂಭ ಮಾಡೋ ಪರಿಸ್ಥಿತಿ ಅಂತದ್ದು ಇದನ್ನು ಕೂಡ ಬೆಂಬಲಿಸಲಿಕ್ಕೆ ಜನ ಇದ್ದಾರಲ್ಲ ಬೆಂದ್ ಕಷ್ಟ ಕಾಲ ಆಯಿತು ಏಪ್ಪ ಅಲ್ಲ ನೂರು ವರ್ಷ ಅದು ಬಿಡುದ ಉದ್ಘಾಟನೆ ಮಾಡಿದ ನಾನೇ ಅದು ಗೊತ್ತು ನಿಮಗೆ ನೋಡಿ ಅಲ್ಲ ನಮ್ಗೆ ನಮಗೆ ಯಾರ ಮೇಲೆ ದ್ವೇಷ ಏನಿಲ್ಲ ಗೊತ್ತಾಯ್ತಾ ಹಾಗಾದರೆ ನಾನು ನೋಡಿ ನನ್ನನ್ನು ಬೆಂಬ ನೋಡಿ ನನ್ನನ್ನು ಬೆಂಬಲಿಸುವವರ ಬೆಂಬಲ ಅದು ಕಾನೂನು ಪ್ರಕಾರ ಉಂಟ ಅಂತ ಜನ ಕೇಳಬೇಕು ನನ್ನ ಬೆಂಬಲಿಸ್ತಾನಂತೆಲ್ಲೂ ಏನು ಕೂಡ ಮಾಡ್ಬೋದಾ ಅದು ನನ್ನನ್ನು ಬೆಂಬಲಿಸಲ್ಲ ಅಂತೆಲ್ಲವೂ ಏನು ಕೂಡ ಮಾಡೋದಿರ್ಬೋದಾ ಇಂಥ ಸಮಾಜದಿಂದ ನಾವು ಬೇರೆಯವರು ಹೇಗೆ ನಾವು ದೋಷ ಯಾಕೆ ನಾವು ಬೇರೆಯವರನ್ನು ದೋಷಿಸಬೇಕು ನಾವೇ ಸರಿ ಇದ್ದೇವಾ ಇವರ ಬೆಂಬಲ ಯಾಕೆ ಬೆಂಬಲ ನಮಗೇನಾಗಬೇಕಿಲ್ಲಿ ಬೆಂಬಲಕ್ಕೆ ಆಗ್ತದಂತೆ ಬಿಡ್ಲಿಕ್ಕೆ ಆಗ್ತದಾ ಅಥವಾ ನಮ್ಮನ್ನುವ ಈ ಆಲಿಸ್ತಾರೆ ನಮಗೆ ಹೆದರಿಕೆಯಿಂದ ಕೂತ್ಕೊಳ್ಲಿಕ್ಕೆ ಆಗ್ತದ ವಿಚಾರ ಏನಿದೆ ಅವರು ನಡುವಂಥ ಜನರ ಆರೋಗ್ಯದಲ್ಲಿ ಯಾರು ಕೂಡ ಚೆಲ್ಲಾಟ ಆಗಬಾರ್ದು ಸಣ್ಣ ವಿಚಾರ ಅಲ್ಲ ಇಟ್ಸ್ ಅ ವೆರಿ ಸೀರಿಯಸ್ ಮ್ಯಾಟರ್ ನನ್ನ ಮಗುವಿಗೆ ಯಾರೊಬ್ಬರು ಒಂದು ಇಂಜೆಕ್ಷನ್ ಕೊಟ್ಟರೆ ಏನಾಗ್ಬೋದು ಯಾರೋ ಒಂದು ಮದ್ದು ಕೊಟ್ಟರೆ ನನ್ನ ನಿಮ್ಮ ಮಗುವಿಗೆ ಜ್ವರ ಅಂತ ನಾವು ಹೋಗ್ತೇವೆ ಬೋರ್ಡ್ ನೋಡಿ ಅಲ್ಲಿ ಡಾಕ್ಟ್ರೆಲ್ಲದೊಂದು ಮದ್ದು ಕೊಟ್ಟರೆ ನಿಮ್ಮ ಪರಿಸ್ಥಿತಿ ಅನ್ನೋದು ಮಗುವುದು ಈಗೆಲ್ಲ ಗೂಗಲ್ ಡಾಕ್ಟರ್ ಇದ್ದಾರೆ ಗೂಗಲ್ ನೋಡಿ ಮದ್ದು ಕೊಡ್ತಾರೆ ಮತ್ತೆ ಅದ ಒಮ್ಮೆಲೆ ಡೌನ್ ಆಗ್ತದೆ ಯಾವುದು ಜ್ವರ ಖುಷಿ ಆಗ್ತದೆ ಅದು ಒಳಗಡೆ ಏನೆಲ್ಲ ಮೆಡಿಸಿನ್ ನಮ್ಮ ಬಾಡಿಯಲ್ಲಿ ನಮ್ಮ ಬ್ಲಡ್ಡಲ್ಲಿ ಹೋಗಿದೆ ಫ್ಯೂಚರ್ ಪ್ರಾಬ್ಲಮ್ ನಮಗೆ ಗೊತ್ತುಂಟಾ ಇದರಲ್ಲಿ ಯಾಕೆ ನಾವು ಇಷ್ಟು ಸಣ್ಣ ಮನಸ್ಸಿರಬೇಕು ಯಾಕೆ ಸೊ ಏನು ಕೂಡ ನಾವು ಮಾಡಿಕೊಂಡು ಹೋಗ್ಬೋದಾ ಸೊ ಅಂತ ಪ್ರಶ್ನೆ ಇಲ್ಲ ನನ್ನನ್ನು ಬೆಂಬಲಿಸಲಿ ನನ್ನನ್ನು ಬೆಂಬಲಿಸದೇ ಇರಲಿ ಕಾನೂನು ಪ್ರಕಾರ ಮಾಡಿ ಕಾನೂನು ಪ್ರಕಾರ ನಿಮಗೆ ಮಾಡಲಿಕ್ಕೆ ಏನೆಲ್ಲ ಸಹಕಾರ ಬೇಕು ಎಲ್ಲ ರೀತಿಯ ಸಹಕಾರ ಕೊಡುವ ನೋಡಿ ಅದೇ ನಮ್ಮ ಅನ್ನ ಆಗ ಅವನ ಆಮೇಲೆ ಆರೋಗ್ಯ ಅಧಿಕ ಕಂಪ್ಲೇಂಟ್ ಕೊಡಲಿ ಅಧಿಕಾರಿ ಒಂದು ದಿವಸ ಮುಂಚೆ ಹೋಗಿ ವಾರ್ನಿಂಗ್ ಕೊಟ್ಟು ಬಂದ್ ಮಾಡಿ ಬಂದ್ರಲ್ಲ ಡಿ ಎಚ್ಒ ಮತ್ತು ಟೀಮ್ ಅಲ್ಲಿ ಹೋಗಿ ವಾರ್ನಿಂಗ್ ಕೊಟ್ಟು ಬಂದ್ ಮಾಡಿ ಬಂದರು ಮರುದಿವಸದ್ದು ಮತ್ತೆ ಓಪನ್ ಮಾಡಬೇಕಾದ್ರೆ ಹಾಗಾಗಿ ಏನು ಮಾಡಿ ತಪ್ಪ ಅದಕ್ಕೆ ನಾವು ಕಾರಣವ ನಮಗೇನು ಗೊತ್ತಿದು ನಾವು ಹೇಳ್ತಾವೆ ಅಲ್ಲಿ ಮಾಡಿ ಇಲ್ಲಿ ಅದನ್ನು ಯಾವಾಗಲೂ ಮಾಡ್ಬೋದಿತ್ತಲ್ಲ ಇನ್ನೆಷ್ಟೋ ಜನ ಇದ್ದಾರೆ ಹಾಗೆ ಮಾಡೋರು ಟ್ಯಾಕ್ಸ್ ಕಟ್ಟೋದು ಅಂಗಡಿ ನಡೆಸುವವರು ಇವರನ್ನ ನಮಗೆ ಮಾಡಿಸ್ಬೋದಿತ್ತು ಆರಾಮದಲ್ಲಿ ನಮಗೆ ಯಾಕೆ ಬೇಕು ಅಂಥ ಮನೋಭಾವ ಇಲ್ಲ ಅಂಥ ನಮಗೆ ವ್ಯಕ್ತಿತ್ವ ಇಲ್ಲ ಮತ್ತು ನನಗೆ ಯಾರು ಉತ್ಪಾದನೆ ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ನಮ್ಮ ಕೆಲಸನ ಮಾಡಿ ಕೊಡ್ತೇವೆ ಅದು ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಅದು ಅವರವ್ರಿಗೆ ಗೊತ್ತು ಬಂದವರಿಗೆ ಸದರ ಬಗ್ಗೆ ನಾನು ಎಲೆಕ್ಷನ್ ಪೊಲಿಟಿಕ್ಸ್ ಅದರ ನಂತರ ನಾನು ಕನೆಕ್ಷನ್ ಇಟ್ಕೊಳ್ಳೋದಿಲ್ಲ ಎಲೆಕ್ಷನ್ ಪೊಲಿಟಿಕ್ಸೇ ಬೇರೆ ಇದೇ ಬೇರೆ ನಾನು ಉಪದ್ರ ಮಾಡಿದವರು ಕೂಡ ನನ್ನ ಚುನಾವಣೆ ನನಗೆ ಬೆಂಬಲ ಕೊಟ್ಟವರು ಇದ್ದಾರೆ ನಾನು ಉಪಕಾರ ಮಾಡಿದವರು ಕೂಡ ನನಗೆ ಚುನಾವಣೆ ಉಲ್ಟಾ ಮಾಡಿದವರು ಇದ್ದರೆ ನಾನು ಏನು ಮಾಡಲಿಕ್ಕೆ ಸಾಧ್ಯ ಅದು ಆ ಒಂದು ಸಂದರ್ಭಕ್ಕೆ ಹೇಗೆ ನಡೀತದೆ ಆವಾಗ ಗೊತ್ತಾ ಈಗ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಆ ಒಂದು ಪರಿಸ್ಥಿತಿಯಲ್ಲಿ ಆಗಿನ ಕಾಲದ ಏನು ಪರಿಸ್ಥಿತಿ ಏನು ದೇವರಿಗೂ ಏನು ಬುದ್ಧಿ ಕೊಡ್ತಾರೆ ಅದಕ್ಕೆ ಕೊಡ್ತಾರೆ ನನ್ನ ಜೊತೆಯಲ್ಲಿದ್ದವರೇ ಲಾಸ್ಟ್ ಟೈಮ್ಗೆ ಹೆಚ್ಚು ನ್ಯಾಯಾಲಯ ನಮಗೆ ಇರುವುದಿಲ್ಲ ಆ ಟೈಮಿನಲ್ಲಿ ಏ ನಾನು ಯಾರು ಇರಲಿಲ್ಲ ಅವರು ಆ ಟೈಮಲ್ಲಿ ಇರ್ತಾರೆ ಆ ಟೈಮಿಗೆ ಅದಕ್ಕೆ ನಾವು ಏಕೆಗದಲ್ಲಿ ಕಳ್ಸಿಕೊಳ್ಬೇಕು ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು